ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಇತ್ತೀಚೆಗೆ ಸೆಲೆಬ್ರಿಟಿಗಳಿಗೆ ಹೃದಯಾಘಾತ ಆಗುವ ಸುದ್ದಿಗಳನ್ನು ಹೆಚ್ಚಾಗಿ ನೋಡ್ತಾನೆ ಇದ್ದೀವಿ. ಮೊನ್ನೆ ಮೊನ್ನೆ ತಾನೇ ರಾಕೇಶ್ ಪೂಜಾರಿ ಕೂಡ ಸಾವನ್ನಪ್ಪಿದ್ದು ಇದೇ ಹೃದಯಾಘಾತದಿಂದ. ಅಪ್ಪು ಪ್ರಾಣ ಬಿಟ್ಟಿದ್ದು ಕೂಡ ಹಾರ್ಟ್ ಅಟ್ಯಾಕ್ನಿಂದ. ಇಂಥ ಸುದ್ದಿಗಳು ಹೊರಬಿದ್ದಾಗ ಅಭಿಮಾನಿಗಳನ್ನು ಆತಂಕಕ್ಕೀಡು ಮಾಡೋದು ಕಾಮನ್. ಅದರಲ್ಲೂ ಬರೀ ಅಭಿಮಾನಿಗಳು ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಏನಪ್ಪ ಹೀಗೆ ಅನ್ನೋ ಆತಂಕ ಕಾಡುತ್ತೆ. ರಾಕೇಶ್ ಪೂಜಾರಿ ಮತ್ತು ಅಪ್ಪು ನಿಧನ ಹೊಂದಿದ ಮೇಲಂತೂ ಯುವಕರಿಗೆ ತುಂಬಾನೇ ಭಯ ಹುಟ್ಟಿಸಿದೆ ಅಂದ್ರೂ ತಪ್ಪಾಗಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರ ಎರಡನೇ ಪುತ್ರ ರಾಘವೇಂದ್ರ ರಾಜ್ಕುಮಾರ್ ಅವರಿಗೂ ಹೃದಯಾಘಾತ ಆಗಿತ್ತು. ಅವರಿಗೆ ಫಸ್ಟ್ ಟೈಮ್ ಹಾರ್ಟ್ ಅಟ್ಯಾಕ್ ಆದಾಗ ಅವರ ವಯಸ್ಸು ಕೇವಲ ಇಪ್ಪತ್ತೈದು ವರ್ಷ. ಆ ಟೈಮ್ನಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಒಂದೊಳ್ಳೆ ಹೆಸರು ಮಾಡಿದ್ರು. ನಂಜುಂಡಿ ಕಲ್ಯಾಣ ಮತ್ತು ಗಜಪತಿ ಗರ್ವಭಂಗದಂತಹ ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ವು. ಇನ್ನೇನು ಅಣ್ಣ ಅವರ ಕುಟುಂಬದಿಂದ ಮತ್ತೊಬ್ಬ ಹೀರೋ ಸಿನಿಮಾ ರಂಗಕ್ಕೆ ಸಿಕ್ಕೇ ಬಿಟ್ಟ ಅಂತ ಸಿನಿಮಾ ಮಂದಿ ಮಾತಾಡ್ಕೊಂಡಿದ್ರು. ರಾಜ್ಕುಮಾರ್ ಅಂತೆ ಇವರು ಬೆಳೀತಾರೆ ಅಂತ ಬಹಳಷ್ಟು ಮಂದಿ ಮಾತನಾಡಿದ್ರು. ಆದರೆ ಆ ಟೈಮ್ನಲ್ಲಿ ಆಗಿದ್ದೇ ಬೇರೆ. ಇಷ್ಟು ಚಿಕ್ಕ ವಯಸ್ಸಿಗೆ, ಅದರಲ್ಲೂ ಇಪ್ಪತ್ತೈದನೇ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ ಅಂದಾಗ ಇಡೀ ಸಿನಿಮಾ ರಂಗವೇ ಬೆಚ್ಚಿ ಬಿದ್ದಿತ್ತು. ಆ ಕಾಲದಲ್ಲಿ ಆದ ಕೆಲವೊಂದು ಇಂಟ್ರೆಸ್ಟಿಂಗ್ ಸಂಗತಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಘವೇಂದ್ರ ರಾಜ್ಕುಮಾರ್ ಆಗ ತಾನೇ ಎರಡು ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ರು. ಜೊತೆಗೆ ಮನೆಯಲ್ಲಿ ಮಗು ಬೇರೆ ಹುಟ್ಟಿತ್ತು. ಎಲ್ಲ ಚೆನ್ನಾಗೇ ಇತ್ತು, ಎಲ್ಲವೂ ಅದ್ಭುತವಾಗಿದೆ ಅನ್ನೋ ಟೈಮ್ನಲ್ಲೇ ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತು ರಾಘಣ್ಣ ಕುಟುಂಬಕ್ಕೆ ದೊಡ್ಡ ಆಘಾತ ಆಗುತ್ತೆ. ರಾಘವೇಂದ್ರ ರಾಜ್ಕುಮಾರ್ ಕೇವಲ ಇಪ್ಪತ್ತೈದನೇ ವಯಸ್ಸಿಗೆ ಮೊದಲ ಬಾರಿ ಹಾರ್ಟ್ ಅಟ್ಯಾಕ್ಗೆ ಒಳಗಾಗ್ತಾರೆ. ಆ ಘಟನೆಯಿಂದ ಇಡೀ ಕುಟುಂಬಕ್ಕೆ ಶಾಕ್ ಒಳಗಾಗುತ್ತೆ. ರಾಘಣ್ಣನಿಗೆ ಮೊದಲ ಬಾರಿಗೆ ಹೃದಯಾಘಾತವಾದಾಗ ಅವರ ಪ್ರೀತಿಯ ಅಜ್ಜಿ ಅಗಲಿದ್ರು. ಆದರೆ ಅವರ ಮುಖವನ್ನ ಕೊನೆಯ ಬಾರಿ ನೋಡೋದಿಕ್ಕೂ ರಾಘಣ್ಣನಿಗೆ ಸಾಧ್ಯವಾಗಲಿಲ್ಲ. ಅದೊಂದು ನೋವು ರಾಘಣ್ಣನಿಗೆ ಇವತ್ತಿಗೂ ಕಾಡ್ತಾ ಇದೆ. ಯಾಕಂದ್ರೆ ಅಜ್ಜಿಗೆ ರಾಘವೇಂದ್ರ ರಾಜ್ಕುಮಾರ್ ಅಂದ್ರೆ ತುಂಬಾನೇ ಫೇವ್ರೆಟ್, ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾ ಇದ್ರು. ಹೀಗಾಗಿ ನನಗೆ ಮುಖವನ್ನು ತೋರಿಸದೆ ಮಣ್ಣು ಮಾಡಿದ್ರಲ್ಲ ಅಂತ ತುಂಬಾ ನೊಂದ್ಕೊಂಡಿದ್ರಂತೆ. ಆದರೆ ಇಂಥ ಹೊತ್ತಲ್ಲೇ ಅಣ್ಣವರ ಕುಟುಂಬದಲ್ಲಿ ಒಂದು ನಂಬಿಕೆ ಹುಟ್ಕೊಂಡಿತ್ತು. ಅಜ್ಜಿ ತಮ್ಮ ಆಯಸ್ಸನ್ನು ರಾಘಣ್ಣನಿಗೆ ಕೊಟ್ಟು ಹೋದ್ರು ಅನ್ನೋ ಮಾತುಗಳೆಲ್ಲ ಓಡಾಡಿತ್ತು. ಕೊನೆಗೆ ರಾಘಣ್ಣನನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು. ಆಗ ರಾಘವೇಂದ್ರ ರಾಜ್ಕುಮಾರ್ ಅವರನ್ನ ಅಣ್ಣಾವರು ಸೀದಾ ಎಸ್ಟೇಟ್ಗೆ ಕರೆದುಕೊಂಡು ಹೋಗ್ತಾರೆ. ಇದೇ ಟೈಮ್ನಲ್ಲಿ ಅಣ್ಣಾವರು ಒಂದು ಮಾತು ಹೇಳ್ತಾರೆ, ಅಜ್ಜಿ ತನ್ನ ವಯಸ್ಸನ್ನ ನಿನಗೆ ಕೊಟ್ಟು ಹೋಗಿದ್ದಾರೆ ಅಂತ.
ಆತ್ಮೀಯರೇ, ರಾಘಣ್ಣನಿಗೆ ಹೃದಯಾಘಾತ ಆದಾಗ ಸಿನಿಮಾದವರದ್ದೇ ಒಂದು ಸಿನಿಮಾ ಆಯ್ತಲ್ಲ ಅಂತ ತುಂಬಾ ಜನ ಮಾತನಾಡಿದ್ರು. ಹಾರ್ಟ್ ಅಟ್ಯಾಕ್ ಆಗಿದ್ರಿಂದ ರಾಘಣ್ಣನಿಗೆ ಮತ್ತೆ ಹಾಡೋದಿಕ್ಕೆ ಆಗಲ್ವಾ, ಮತ್ತೆ ಫೈಟ್ ಮಾಡೋದಿಕ್ಕೆ ಆಗೋದಿಲ್ವಾ, ನನ್ನದು ಎರಡನೇ ಸಿನಿಮಾಗೆ ಕೆಲಸ ಮುಗಿತಾ ಅನ್ನೋ ನೋವು ಕಾಡೋದಕ್ಕೆ ಶುರುವಾಯಿತು. ಆಮೇಲೆ ಅಪ್ಪಾಜಿ ಚೆನ್ನೈಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ರಾಘಣ್ಣನಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ರು. ಆಗ ವೈದ್ಯರು ಹೇಳಿದ್ದನ್ನ ಕೇಳಿ ರಾಘವೇಂದ್ರ ರಾಜ್ಕುಮಾರ್ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಈ ಹಿಂದೆ ರಾಘವೇಂದ್ರ ರಾಜ್ಕುಮಾರ್ ಅವರು ಏನೆಲ್ಲ ಮಾಡಿದ್ದಾರೋ ಅದೆಲ್ಲವನ್ನು ಮತ್ತೆ ಮಾಡಬಹುದು ಅಂತಾರೆ. ಅವರದ್ದು ಈಗ ನಾರ್ಮಲ್ ಹಾರ್ಟ್, ನಿಮ್ಮ ಹಾರ್ಟ್ಗಿಂತ ಚೆನ್ನಾಗಿದೆ ಅಂತ ಹೇಳಿದ್ರು. ಆಗ ಪಾರ್ವತಮ್ಮ ಒಂದು ಮಾತು ಕೇಳ್ತಾರೆ, ನನ್ನ ಮಗ ಸಿನಿಮಾ ಹೀರೋ, ಸಿನಿಮಾದಲ್ಲಿ ಫೈಟ್ ಎಲ್ಲ ಇರುತ್ತೆ, ಮಾಡಬಹುದಾ ಅಂತ. ಆಗ ವೈದ್ಯರು ಒಲಿಂಪಿಕ್ಸ್ಗೆ ಕೂಡ ಹೋಗಬಹುದು ಅಂದಿದ್ರು. ಬಳಿಕ ಸುಮಾರು ಹದಿನೈದು ದಿನ ಚೆನ್ನೈನಲ್ಲೇ ಇದ್ರು. ಬೆಳಿಗ್ಗೆ ಸಂಜೆ ಅಪ್ಪನ ಜೊತೆಗೆ ವಾಕಿಂಗ್. ಆಗ ಅಣ್ಣಾವರಿಗಿಂತ ವೇಗವಾಗಿ ರಾಘಣ್ಣ ವಾಕ್ ಮಾಡ್ತಾ ಇದ್ರು. ಹೀಗೆ ಹೃದಯಾಘಾತದ ಬಳಿಕ ಸಂಪೂರ್ಣ ರಿಕವರಿಯಾದ ರಾಘಣ್ಣ ಮತ್ತೆ ಬಣ್ಣದ ಬದುಕಿಗೆ ಕಾಲಿಡ್ತಾರೆ. ಈ ವೇಳೆ ಮಾಡಿದ ಸಿನಿಮಾವೇ ಕಲ್ಯಾಣ ಮಂಟಪ. ಈ ಸಿನಿಮಾ ಶತದಿನೋತ್ಸವ ಕಂಡಿತ್ತು. ಆಗ ರಾಘಣ್ಣನಿಗೆ ಧೈರ್ಯ ಬರುತ್ತೆ, ಮತ್ತೆ ಹಾಡಬಹುದು, ಮತ್ತೆ ಫೈಟ್ ಮಾಡಬಹುದು ಅಂತ. ಅಲ್ಲಿಂದ ಇನ್ನೊಂದು ಇನ್ನಿಂಗ್ಸ್ ಶುರು ಮಾಡಬಹುದು ಅಂದ್ಕೊಳ್ತಾರೆ. ಆದರೆ ರಾಘಣ್ಣ ಬದುಕಲ್ಲಿ ವಿಧಿ ಮತ್ತೆ ಮೋಸ ಮಾಡ್ದ. ನಲವತ್ತೆಂಟನೇ ವಯಸ್ಸಿನಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಸ್ಟ್ರೋಕ್ ಆಗಿತ್ತು. ಈ ವೇಳೆ ಉಳಿಯೋದೇ ಇಲ್ಲವೇನೋ ಅನ್ನೋ ಹಂತಕ್ಕೆ ಹೋಗಿದ್ರು. ಆಗ ರಾಘಣ್ಣನ ಬೆನ್ನೆಲುಬಾಗಿ ನಿಂತಿದ್ದು ಶಿವಣ್ಣ. ಆಸ್ಪತ್ರೆಯಲ್ಲಿ ತಾವೇ ಮುಂದೆ ನಿಂತು ಟ್ರೀಟ್ಮೆಂಟ್ ಕೊಡಿಸಿದ್ರು. ಕೊನೆಗೆ ಸಿಂಗಾಪುರಕ್ಕೂ ಕರ್ಕೊಂಡು ಹೋಗಿ ಅಲ್ಲಿಯೂ ಯೋಗಕ್ಷೇಮ ನೋಡ್ಕೊಂಡಿದ್ರು. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ದೊಡ್ಡ ಮನೆಗೆ ಅನಾರೋಗ್ಯ ಅನ್ನೋದು ಕಂಟಕವಾಗಿ ಕಾಡ್ತಾ ಇದೆ. ರಾಘವೇಂದ್ರ ರಾಜ್ಕುಮಾರ್ಗೆ ನಾನಾ ಸಂಕಷ್ಟ ಕಾಡ್ತಾ ಇದೆ. ಆದರೆ ಯಾವತ್ತೂ ಎದೆಗುಂದಿಲ್ಲ. ರಾಘಣ್ಣನ ಪಾಲಿಗೆ ಭಗವಂತ ಎರಡು ಬಾರಿ ಚಾನ್ಸ್ ಕೊಟ್ಟಿದ್ದಾನೆ. ಆದರೆ ಅಪ್ಪು ಪಾಲಿಗೆ ಸಣ್ಣದೊಂದು ಅವಕಾಶವನ್ನು ನೀಡಲಿಲ್ಲ. ಹೃದಯಾಘಾತದಲ್ಲಿ ಬಂದ ಯಮರಾಯ ಜಸ್ಟ್ ಒಂದೇ ಒಂದು ಗಂಟೆಯಲ್ಲಿ ಕರ್ಕೊಂಡು ಹೋದ. ಶಿವಣ್ಣ ಕೂಡ ನಾನಾ ಸಮಸ್ಯೆ ಎದುರಿಸ್ತಿದ್ದಾರೆ. ಅವರಿಗೂ ಕೂಡ ಹಲವು ವರ್ಷದ ಹಿಂದೆ ಸ್ಟಂಟ್ ಹಾಕಿದ್ರು, ಬ್ರೈನ್ ಸರ್ಜರಿ ಆಗಿದೆ. ಈಗ ಕ್ಯಾನ್ಸರ್ ಅನ್ನೋ ಹೆಮ್ಮಾರಿಯನ್ನೇ ಗೆದ್ದು ಬಂದಿದ್ದಾರೆ. ಅಮೆರಿಕಾಗೆ ಹೋಗಿ ಆಪರೇಷನ್ ಮಾಡಿಸ್ಕೊಂಡು ಬಂದಿದ್ದಾರೆ. ಹೀಗೆ ದೊಡ್ಡ ಮನೆ ಕುಟುಂಬಕ್ಕೆ ಒಂದಾದ ಮೇಲೆ ಒಂದರಂತೆ ಸಮಸ್ಯೆಗಳು ಕಾಡ್ತಾನೇ ಇದೆ. ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಮಾಡಿಲ್ಲ, ಆದರೂ ಇವರನ್ನೇ ಸುತ್ತಿಕೊಳ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.